ಕ್ಯಾರೆ ವಾಸ ಎಂಬುದು.
ಇಲ್ಲ, ಕೇರೆ ಅವಲ್ಲ.
ಹಾಂ.
ನೀರಾವು, ನೀರಾವು.
ನೀರವ.
ನೀರಾವು. ಅದು ಮಳೆ ಜಾಸ್ತಿ ಆಯ್ತಲ್ಲ, ಏನಾಗ್ತದೆ ಈಗ, ಇದು ಶೀತರಕ್ತ ಜೀವಿಗಳು ಇವು.
ಹಾಂ, ಬೆಚ್ಚಗೆ ಸೇರ್ಕೊಂಡು. ಏನು? ಹಾಂ ಹಾಂ.
ಇವಕ್ಕೇನಾಗ್ತದೆ, ಬೆಚ್ಚಗಿರೋ ಜಾಗ ಬೇಕು ಈಗ.
ಕಚ್ಚಿದ್ರೆ ಏನಾಗಲ್ಲ ಇದು?
ಕಚ್ಚಿದ್ರೆ ಏನಾಗಲ್ಲ, ಸಾಮಾನ್ಯ ಕಚ್ಚೋದಿಲ್ಲ.
ಕಚ್ಚಲ್ಲ, ಎದುರ್ಕೊಬಿಡ್ತಾನೆ.
ನಮ್ಮಿಂದ ಏನಾದ್ರು ತೊಂದರೆ ಆದಾಗ ಮಾತ್ರ ಕಚ್ತವೆ ಅಷ್ಟೇ.
ಕಚ್ತವ.
ಗೊತ್ತಿಲ್ಲದೆ ತುಳಿದು ಅಕ್ಕಪಕ್ಕ ಏನಾದರೂ ಇದು ತೊಂದರೆ ಮಾಡಿದ್ರೆ ಕಚ್ತವೆ.
ಯಾವ್ದೋ ಕೆಲವು ನೋವಾದಾಗ ಬಾಲ್ ಹಿಡಿದ್ಬಿಟ್ರೆ ನುಲ್ಕೊಬಿಟ್ಟು ಕಟ್ ಮಾಡ್ಕೊಬಿಟ್ಟು.
ಅಲ್ಲಿ ಅಲ್ಲಿ ಆ ಕಡೆನೇ.
ನೀರಾವದು, ನೀರಾವದು.
ಹಾಂ, ನೀರವ ಕ್ಯಾರವ ಅಂದ್ಬಿಟ್ಟಿದೆ.
ಹ್ಞೂ, ಇಲ್ಲ ಇಲ್ಲ, ನೀರಾವು.
ನಾಯಿ ಬಿಟ್ರೆ ಕಚ್ಕೊಂಬರೋದು.
ಈ ಕಡೆಗೆ ಬರಲ್ಲ ತಾನೆ?
ಇಲ್ಲ, ಅಲ್ಲೇನು ಬರಲ್ಲ ಬಿಡಿ.
ಎಲ್ಲ ಗೊತ್ತಲ್ಲ ಅದು.
ನೋಡು ಕುಮಾರ, ಕೇಳು ಕುಮಾರ. ಇಲ್ಲೇ ಇಲ್ಲೇ ಇರು ಕುಮಾರ.
ಅದೇ ಹಿಡ್ಕತಾರಕೊಂಡು ಹೋಗಿದ್ನವರು. ಕ್ಯಾರೆ ವಾಸ ಎಂಬುದು.
ಇಲ್ಲ, ಕೇರೆ ಅವಲ್ಲ.
ಹಾಂ.
ನೀರಾವು, ನೀರಾವು, ನೀರಾವು.
ನೀರವ.
ಅದು ಮಳೆ ಜಾಸ್ತಿ ಆಯ್ತಲ್ಲ, ಏನಾಗ್ತದೆ ಈಗ, ಇದು ಶೀತರಕ್ತ ಜೀವಿಗಳು ಇವು.
ಹಾಂ, ಬೆಚ್ಚಗೆ ಸೇರ್ಕೊಂಡು. ಏನು? ಹಾಂ ಹಾಂ.
ಇವಕ್ಕೇನಾಗ್ತದೆ, ಬೆಚ್ಚಗಿರೋ ಜಾಗ ಬೇಕು ಈಗ. ಆ ಕಾರಣಕ್ಕೆ ಮನೆಯಲ್ಲಿ ಎಲ್ಲಿಯಾದರೂ ಸೌದೆಗುಡ್ಡೆ ಬೆಚ್ಚಗಿರೋ ಜಾಗಗಳನ್ನು ಆಯ್ಕೆ ಮಾಡ್ತವೆ ಅಷ್ಟೇ, ಇನ್ನೇನಿಲ್ಲ.
ಹ್ಞೂ ಹ್ಞೂ. ಎಲ್ಲಿ ಬೆಚ್ಚಗಿರ್ತದೆ ಅಷ್ಟೇ ಅಡಿಗೆ. ಹಾಂ.
ಇತ್ತಾಗೆ ನೋಡ್ತಾ ತಗಕ್ಕಂತ.
ಬರ್ಲಕ್ಕ ಬಿಡಿ, ಅದು ಹಿಡ್ಕತ್ತಾರ ಅವರು ನೀರೊಳವ ಅಂತದು.
ದಪ್ಪಗತ.
ಎಲ್ಲೂ ಬರಲ್ಲ ಸುಮ್ಮನೆ.
ಎಲ್ಲ ಬರಲ್ಲ, ಅವ್ರ ಕೈ ಹಾಕಿದ ಮೇಲೆ ಹಿಡ್ಕತ್ತಾರ ಬಂದು. ಇದನ್ನು ತೋರಿಸ್ಬಿಡಿ ಜನಗಳ ಪಾಪ.
ಬಿಟ್ಟು
ತೋರಿಸ್ಬಿಡೋಣ.
ತೋರಿಸಿ ತೋರಿಸಿ
ನೋಡ್ತಾರೆ.
ಬರ್ನಿಲ್ವ ಬಿಟ್ಟು.
ನೋಡಲಿ.
ಇಲ್ಲ ಅಣ್ಣ, ಅವ್ಯಾತಕ್ಕೆ ಬಂದನು ನಾನೇನು.
ನೀರೊಳ ಅವನಿದು.
ಹ್ಞೂ, ನೀರಾವು.
ಕ್ಯಾರೆವಾಲ.
ಕೆರೆವಲ್ಲ, ನೀರಾವು.
ಹಾಂ ಹಾಂ ಹಾಂ, ಕ್ಯಾರೆವಾಲ.
ನೀರೊಳೆವ. ನೀರೊಳೆವು. ನಾನು ಇವತ್ತು ಬೆಳಗ್ಗೆ ನೋಡ್ದೆ.
ಕಚ್ಚುತ್ತೆ ಇದು.
ಹಾಂ, ಕಚ್ಚುತ್ತೆ, ಸಿಕ್ಕಾಪಟ್ಟೆ ಕಚ್ಚುತ್ತೆ. ಬಾಲ ಹಿಡಿದ್ರೆ ತನ್ನ ಬಾಲನೇ ರೊಟೇಟ್ ಮಾಡಿ ಕಟ್ ಮಾಡ್ಕೊಂಬರ್ತದೆ.
ಹಾಂ ಹಾಂ.
ಅದಕ್ಕೆ ಹೀಗೆ ಹಿಡಿಬೇಕು ಇದನ್ನು.
ಓ ಹೋ ಹೋ ಹೋ, ಬಾಲಾನೆ ಕಟ್ ಮಾಡ್ಕೊಂಡು.
ಸ್ವಲ್ಪ ಮುಂದೆ ನಡಿ.
ಹಾಂ, ವಿಷ ಇಲ್ಲ ಇದು?
ವಿಷ ಇರಲ್ಲ, ವಿಷರಹಿತ ಅವು.
ಕಚ್ಚುತ್ತ?
ಒಟ್ಟ.
ಕಚ್ಚತ್ತೆ, ಬಟ್ ವಿಷ ಇರಲ್ಲ ಇದರಲ್ಲಿ.
ಇದು ಈ ಸರಿ ಇಲ್ಲ ಇದು.
ವಿಷ ಇರಲ್ಲ.
ಹೌದಾ?
ಇವು ಕೆರೆ ದಂಡೆಗಳಲ್ಲಿ ಎಲ್ಲೆಲ್ಲಿ ತಂಪಾಗಿರುತ್ತೆ ಪ್ರದೇಶಗಳಲ್ಲಿ ವಾಸ ಮಾಡ್ತವೆ.
ಹಾಂ ಹಾಂ ಹಾಂ.
ಅತಿ ಕೋಲ್ಡ್ ಆದಾಗ ಏನಾಗ್ತವೆ, ಬೆಚ್ಚಗಿರೋ ಜಾಗ ಬೇಕು ಅದಕ್ಕೆ, ಅದಕ್ಕೆ ಬಂದ್ಬಿಡ್ತವೆ ಅಷ್ಟೇ.
ಹಾಂ, ಶೇಖ ಶೇಖ.
ಇದೆಲ್ಲ ಶೀತರ್ಕ ಜೀವಿಗಳಿವು.
ಇವು ಕಚ್ಚಿದ್ರೆ ಏನಾಗಲ್ಲ ಇದು?
ಕಚ್ಚಿದ್ರೆ ಏನಾಗಲ್ಲ, ಸಾಮಾನ್ಯ ಕಚ್ಚೋದಿಲ್ಲ.
ಹಾಂ. ಕಚ್ಚಲ್ಲ, ಎದುರ್ಕೊಬಿಡ್ತಾನೆ.
ನಮ್ಮಿಂದ ಏನಾದ್ರು ತೊಂದರೆ ಆದಾಗ ಮಾತ್ರ ಕಚ್ತವೆ ಅಷ್ಟೇ.
ಕಚ್ತವ.
ಗೊತ್ತಿಲ್ಲದೆ ತುಳಿದು
ಅದೇ ಅದಕ್ಕೆ ನೋವಾದಾಗ
ಹಾಂ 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 ಹಾಂ
ಅಕ್ಕಪಕ್ಕ ಏನಾದರೂ ಇದು ತೊಂದರೆ ಮಾಡಿದ್ರೆ ಕಚ್ತವೆ.
ಬಾಲ ಹಿಡಿದ್ಬಿಟ್ರೆ ನುಲ್ಕೊಬಿಟ್ಟು ಕಟ್ ಮಾಡ್ಕೊಬಿಡುತ್ತಾನೆ ಅದು.
ಹಾಂ, ಬಾಲ ಹಿಡಿದ್ರೆ ಅದೇ ತನ್ನ ಬಾಲನ ಕಟ್ ಮಾಡ್ಕೊಂಡ್ಬಿಡ್ತದೆ.
ಹ್ಞೂ ಹ್ಞೂ.
ಹಾಂ. ನಂದಿಕ್ಕೆ ಅದು ಇಲ್ಲೇ ಓಡಾಡ್ತಿತ್ತು. ಅದು ಸುಮಾರು ದಿನದಿಂದ ಮರಿಗಳು ಹಾಕ್ಬಿಟ್ಟವ.
ಹಾಂ, ಈಗ ಮರಿಕಾಲ, ಎಲ್ಲ ಹಾವುಗಳು ಮರಿ ಆಗಿರ್ತವೆ ಈಗ ಎಲ್ಲ ಹಾವುಗಳನ್ನು.
ಮರಿಗಳು ಹಾಕ್ಬಿಟ್ಟವ ಅನ್ನಿಸ್ತಲ್ಲ. ಹಾಂ ಹಾಂ, ಮರಿಗಳು ಹಾಕ್ಬಿಟ್ಟವ ಅದು. ಹ್ಞೂ ಹ್ಞೂ. ಅವ್ರದ್ದು ತಗೊಂಡೋಗ್ತಾರ ತಗ.
ತಗೊಂಡೋಗಿ ಕಾಡಕ್ಕೆ ಬಿಡ್ಬಿಡ್ತಾರೆ, ಇದ್ರ ಮುಗಿಸುತ್ತೆ ಅದು.
ಇಲ್ಲ, ಇದು ಕೆರೆಗಳಲ್ಲೇ ಬಿಡೋದು, ಕೆರೆಗಳಲ್ಲೇ ಬಿಡೋದು,
ಕೆರೆಗಡೆ ಬಿಡ್ಬಿಟ್ಟಿದ್ರೆ
ಹಾಂ, ಕಾಡಲ್ಲೂ ಇದ್ದಾನಲ್ಲ.
ಕಾಡಲ್ಲೇನು ಬಿಡಲ್ಲ.
ಕೊಟ್ಟರೆ ಅಷ್ಟೇ.